ಮಂಜ, ಓ ಮಂಜ, ಮಂಜ, ಸುಶೀಲತ್ತೆ, ಅತೋಯ್, ಯಾರು ಬರ್ಲೇ ಇಲ್ವಲ್ಲಪ್ಪ. ಪುಟ್ರಂಗಜ್ಜಿ, ಅಜಯ್. ಓಹೋ, ಏನಪ್ಪ ಸಾವುಕಾರ ಪ್ರದೀಪ, ಮನೆ ಕಡೆ ಕಪ್ರೂಪಕ್ಕೆ ಬಂದೆ? ಹಾ, ಸ್ಕೂಲಿಗೆ ರಜಾ ಬಿಟ್ಟಾಗ ಒಂದಿನಕ್ಕೂ ಗೊತ್ತಿರ್ಲಿಲ್ಲ, ಇವಾಗ ಬಂದಿದ್ಯಾ? ಏನ್ ಸಮಾಚಾರ ಪುಟ್ರಂಗಜ್ಜಿ? ಮತ್ತೆ ಮತ್ತೀಗ ಏನಿಲ್ಲ, ಮಂಜ ಇವತ್ತು ಸ್ಕೂಲ್ಗೆ ಹೋಗ್ತಾನ ಇಲ್ವೋ ಅಂತ ಕೇಳೋಣ ಅಂತ ಬಂದೆ. ಹ್ಞೂ, ಇಪ್ಪತ್ತೊಂಬತ್ತನೇ ತಾರೀಕು ಆಲೇನಾ ಸ್ಕೂಲ್ ಬಾಗ್ಲು ತೆಗ್ದೇವ್ರೆ. ನಾನು ಮಂಜನು ಹೋಗಿಲ್ಲ ಇನ್ನೂನು. ಹ್ಞೂ, ಒಂದನೇ ತಾರೀಕಿಂದ ಹೋಗೋಣ ಅಂತ ಅಂದ್ಕೊಂಡಿದ್ವಿ, ಒಂದನೇ ತಾರೀಕು ಭಾನುವಾರ ಬಂತು. ಅದಕ್ಕೆ ಇವತ್ತು ಸೋಮವಾರದಿಂದನ ಹೋಗೋಣ ಅಂತ ಅನ್ಕೊಂಡಿದೀವಿ. ಹ್ಞೂ ಹ್ಞೂ ಅದಕ್ಕೆ ಮಂಜ ಇವತ್ತು ಹೋಗ್ತಾನ ಇವತ್ತಾದ್ರೂ ಇಲ್ವೋ ಅಂತ ಕೇಳೋಣ ಅಂತ ಬಂದೆ ಕಣ್ ಪುಟ್ರಂಗಜ್ಜಿ. ಅಲ್ಲ ಕಣ ಅಪ್ಪಯ್ಯ ಪ್ರದೀಪ, ನೀನು ಸ್ಕೂಲ್ಗೆ ಹೋಗಕ್ಕೆ ಕೇಳ್ಕೊಂಬಂದಿದೀಯ. ಹ್ಞೂ, ಹೋಗೋದ ಬ್ಯಾಡವೋ ಅಂತಾನ. ನಮ್ಮ ಹುಡ್ಗ ಮಂಜ ಇನ್ನು ತಿಕ ಎತ್ಕೊಂಡು ಮನೆ ಕೇಣವನಿ. ಹ್ಞೂ, ಅವನಿಗೆ ಸ್ಕೂಲ್ಗೆ ಹೋಗಕ್ಕೆ ಇನ್ನೂ ಆಸೆ ಐತೋ ಇಲ್ವೋ ಗೊತ್ತಿಲ್ಲ, ಆದ್ರೂ ಸೂಲಾಕೆ ಎತ್ತಿಲ್ಲ ನೆನ್ನೆ ಮೊನ್ನೆ ಎಲ್ಲನ. ಹ್ಞೂ, ಮೊದ್ಲಾಗಿದ್ರೆ ಹೇಳನು, ಅಜ್ಜಿ ಸ್ಕೂಲ್ ಬಾಗಿಲು ತೆಗಿತಾರೆ, ಮೇಷ್ಟ್ರು ಹೋಯ್ತಾರೆ, ಹಂಗೆ ಹಿಂಗೆ ಎಂಬನು. ಈಗ ಒಂದಿಟ್ಟು ಬಲ್ತ್ಕೊಂಡವನಲ್ವೇ, ಅದಕ್ಕೆ ಹ್ಮ್ ಯಾತು ಹೇಳೋ ಕಣಪ್ಪ ಅಂತಾಗೆ. ಹಂಗಾರೆ ಇಪ್ಪತ್ತೊಂಬತ್ತನೇ ತಾರೀಕೆ ಸ್ಕೂಲ್ ಬಾಗಿಲು ತೆಗ್ದಿದ್ರೆ ಆ ನೋಡಪ್ಪ, ನೀವು ನೀವು ಹೋಗದಂಗೆ ಆಳೆ ಎರಡು ಮೂರು ದಿನ ಚಕ್ಕರ್ ಹೊಡೆದಿದ್ದೀರಲ್ಲ ಸ್ಕೂಲ್ಗೆ, ನಿಮಗೆ ಭಯ ಭಕ್ತಿ ಐತೆ, ಆ ಹೋಗ್ಬೇಕು ತಾನೆ. ಹ್ಮ್, ಇವತ್ತಿಂದ ಹೋಗ್ತಾರಂತೆ. ಇವತ್ತಾಲೆ ಎರಡನೇ ತಾರೀಕು, ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು, ಒಂದು. ಆ ಸ್ಕೂಲ್ ಬಾಗಿಲು ತೆಗೆದು ನಾಲ್ಕು ದಿನ ಆಗೈತೆ, ನೀವು ಇವತ್ತು ಹೊರಡ್ತಿದ್ದೀರಿ. ನಮ್ಮ ಹುಡುಗ ನೋಡಿ ಇನ್ನು ಮನಿಕೊಂಡ್ರೆ ಅದ. ಹಾ, ಕರಿ ಕರಿತೀನಿ ತಡಿ ಅಂದ್ರೆ ಒಟ್ಟು. ಯಾ ಪುಟ್ರಂಗಜ್ಜಿ, ನಮ್ಮ ಪಿ ಟಿ ಮೇಷ್ಟ್ರು ಇದಾರಲ್ಲ, ಅಯ್ಯಪ್ಪ ಏನಿಲ್ಲ, ಮೊದ್ಲೇ ನಾ ಉರ್ಸಿಂಗ್ ನನ್ನ ಮಗ. ಹ್ಞೂ, ಗೆಣ್ ಗೆಣ್ಗೆ ಗೆಣ್ ಗೆಣ್ಗೆ ಹೋಯ್ತಾನೆ. ಅದಕ್ಕೆ ಭಯವಾದಂಗೆ ಹಾಕೈದೆ ನನ್ಗೆ. ಹೋಗಕ್ಕೆ ಇವತ್ತು ನಾಲ್ಕು ದಿನ ರಜಾ ಹಾಕಿದೀವಲ್ವೇ, ಇವತ್ತು ಹೋದ್ರೆ ಎಲ್ಲಿ ಹೋಯ್ತಾನಂತ ಭಯವಾದಂಗೆ ಹಾಕೈತೆ. ಪುಟ್ರಂಗಜ್ಜಿ ಏನ್ ಗೊತ್ತೇ, ಹ್ಞೂ ಅಯ್ಯಪ್ಪ ಅಂತಾನ ನನ್ನ ನನ್ನ ಮಂಜುನು ಕಂಡ್ರೆ ಆಗಲ್ ಕಣಜ್ಜಿ. ಪಾಪ, ಏ ಮಂಜಣ್ಣ, ಪಾಪಲೇ ಬಾರ್ಲಾ, ಬಾರೋ, ಪ್ರದೀಪ್ ಹುಡಿಕೆ ಬಂದವ್ನು ಸ್ಕೂಲಿಗೆ ಕರ್ಕೊಂಡು ಹೋಗಕ್ ನಿನ್ನ, ಬಾರೋ ಬಾರೋ. ಪ್ರದೀಪ ಈ ನನ್ನ ಮಗ ಒಬ್ಬ ಕಣಲೇ, ನನಗಂತೂ ನಿದ್ದೆ ನಿದ್ದೆ ಕಣಲೇ. ಹ್ಞೂ, ರಾತ್ರಿ ಲೇಟಾಗಿ ಮನಿಕೊಂಡ್ವಿ ಕ್ರಿಕೆಟ್ ನೋಡಿ, ಅದಕ್ಕೆ ನಿದ್ದೆ. ಯಾವ ಸ್ಕೂಲ್ ಯಾ ನನ್ನ ಮಗ ಹೋಗ್ತಾನೆ, ದಿನ ಹೋಗ್ಬೇಕು ಸ್ಕೂಲಿಗೆ. ವಾ ಅಂತ. ಪ್ರದೀಪ್, ನೀನು ಹೋಗ್ತೀನ ಸ್ಕೂಲಿಗೆ? ಇತ್ಲಿಂದ ಬಿಟ್ರೆ ಮುಷ್ಣಿ ಕರ್ಜಿಕಾಯಿ ಆಗ್ಬೇಕು. ಹಾ, ಕೇಳೋದ್ ನೋಡಿ ಹೆಂಗ್ ಕೇಳ್ತಾನೆ. ಪ್ರದೀಪ ನೀನ್ ಸ್ಕೂಲ್ಗೆ ಹೋಗ್ತೇನೆ ಇವತ್ತು ಅಂತಾನೆ. ಆ ಇವನು ಇವನು ಆಫೀಸರು ನೋಡಿ ಇವನು, ಇವನ್ನ ಸ್ಕೂಲ್ಗೆ ಹೋಗ್ಲಿಲ್ಲ ಅಂದ್ರೆ ಮೇಷ್ಟ್ರು ಬಿಡ್ತಾರೆ. ಹೋಗ ಸ್ಕೂಲ್ಗೆ. ಇಪ್ಪತ್ತೊಂಬತ್ತನೇ ತಾರೀಕು ಆಲೆ ಸ್ಕೂಲ್ ಬಾಗಿಲು ತೆಗೆದೈತೆ. ನೀನು ನನಗೊಂದು ಮಾತು ಹೇಳಿದ್ದೆ, ಅಜ್ಜಿ ನಮ್ಗೆ ಇವತ್ತು ಸ್ಕೂಲ್ ಬಾಗಿಲು ತೆಗಿತಾರೆ ಅಂತಾನ. ಹಾ ಆಹಾ, ಯಾಕೆ ಹೇಳು? ಹೇಳ್ಬಿಟ್ರೆ ಸ್ಕೂಲಿಗೆ ಕಳಿಸ್ತಾರೆ, ಬೈತಾರೆ ದಿನಾನ ಅಂತ ಹೇಳ್ಬಿಟ್ಟು ನೀನು ಹೇಳ್ದಂಗೆ ಕತೆ ಆಗ್ತಾ ಇದೀಯ, ಸಂಡೆ ಮಿಂಡೆ ಹೊಡ್ಕೊಂಡು. ಹಾ, ನಡಿಯ ಸ್ಕೂಲ್ಗೆ ಇವತ್ತು ಮೊದ್ಲು. ಆ ಸ್ಕೂಲ್ ಬಾಗಿಲು ತೆಗೆದ್ರು ಸಾಕು, ಈ ಅಜ್ಜಿ ತಗ್ ದಿನ ಬಯಸ್ಕೋಬೇಕು ನಾನು. ಹ್ಮ್ ಅಜಯ್, ಸ್ಕೂಲ್ ಬಾಗಿಲು ತೆಗಿತಲೇನಾ? ಸ್ಕೂಲ್ಗೆ ಹೋಗ್ಬಾರ್ದು. ಯಾಕೆ ಗೊತ್ತಾ? ಫಸ್ಟ್ ಫಸ್ಟಿಗೆ ಹೋದ್ರೆ ಕಸ ಹಾಯಿಸ್ತಾರೆ ಎಲ್ಲ, ಸ್ಕೂಲ್ ತುಂಬಾ ಕಸ ಬಿದ್ದಿರ್ತೈತೆ, ಎಲೆ ಬಿದ್ದಿರ್ತವೆ, ಮರದವೆಲ್ಲ ಎಲೆ ಬಿದ್ದಿರ್ತವೆ. ನಮ್ ತೆಗೆ ಕಸ ಗುಡ್ಸೋದು, ಆ ತೊಳಸೋದು, ತಿರ್ಗಾ ಕಾಂಗ್ರೆಸ್ ಗಿಡ ಕೀಳ್ಸೋದು, ಪ್ಲಾಸ್ಟಿಕ್ ಹಾಯ್ಸೋದು, ಪೇಪರ್ ಹಾಯ್ಸೋದು ಎಲ್ಲ ಮಾಡ್ತಾರೆ ಮೇಷ್ಟ್ರು. ಅದಕ್ಕೆ ನಾನೇ ಪ್ರದೀಪ್ ಹೇಳಿದ್ದೆ, ಪ್ರದೀಪ ಒಂದ್ ಎರಡ್ ಮೂರ್ ದಿನ ಬಿಟ್ಟು ಸ್ಕೂಲ್ಗೆ ಹೋಗ್ಕೋಣ ಅಂತಾನ. ಹ್ಮ್ ಎಲ್ಲ ಕಸ ಹಾಯಕ್ ಹೋಗ್ಬೇಕ. ಅವ್ರೇನ್ ಪಾಠ ಮಾಡ್ತಾರೇನು? ಪಾಠ ಮಾಡಲ್ಲ, ಬಿಸಿ ಊಟ ಕೊಡ್ತಾರ ಅಷ್ಟೇನಾ. ಕಸ ಎಲ್ಲ ಹಾಯಿಸಿ ಕಳಿಸ್ತಾರೆ. ಯಾರೋ ಒಂದಿಬ್ರು ಮೂವರು ಮೇಷ್ಟ್ರು ಮಾತ್ರನ ಕ್ಲಾಸ್ ತಕೊಂತಾರ ಅಷ್ಟೇನ, ಇನ್ ಇದ್ದಾರೆಲ್ಲ ಕಸ ಹಾಯಿಸ್ತಾರೆ ಪಿ ಟಿ ಮೇಷ್ಟ್ರು. ಅದಕ್ಕೆ ನೀವು ಅಜ್ಜಿ ನನ್ನೇ ಬೈತೈತಿ. ನೀ ನನ್ ಮಗನ ಅಷ್ಟೇ ಪ್ರದೀಪ, ಹೇಳ್ಬೇಕಲ್ವೆಲ್ಲ ಪ್ರದೀಪ ನೀನ್ ಸರಿಯಾಗಿ ಹ್ಮ್ ಕಸ ಹಾಯಿಸ್ತಾರ ಕಣಜ್ಜಿ, ಅದಕ್ಕೆ ನಾವು ರಜಾ ಹಾಕಿದ್ವಿ ಅಂತಾನ. ಹ್ಮ್ ಹೋಗ್ತೀವಿ ಹೇಳಿ ಇವತ್ತಿಂದ ನಾವೂನು. ಶಿವನೇ ಚನ್ನಬಸವ. ಹಾ ಅಲ್ವಲ್ಲ, ಇನ್ನೆ ಈಟೇ ಈಟ್ ಉದ್ದ ಇದ್ದೀಯಾ, ನಿನ್ ತಲೆ ಇನ್ನೂ ಅದ್ ಏನೇ ನೋಡ್ತಾವಲ್ಲ. ಹಾ ಎಲ್ಲ ಹುಡುಗರು ನಿನ್ನಂಗೆ ಯೋಚನೆ ಮಾಡ್ಬಿಟ್ರೆ ಮೇಷ್ಟ್ರು ಗತಿ ಏನಾಗನ? ಆ ಸ್ಕೂಲ ಕಸ ಗುಡ್ಸಾರ ಯಾರು ಅಲ್ವಲ್ಲ? ಹಾ ಅಬಾಬಾಬಾಬಾ, ನಾನೇನೋ ಅನ್ಕೊಂಡಿದ್ದೆ, ನೀನು ತಂದೆಗೆ ತಕ್ಕ ಮಗ, ತಂದೆಗೆ ತಕ್ಕ ಮಗಲ್ಲ, ತಂದೆನೇ ಮೀರ್ಸೋ ಅಂತ ಮಗ ಆಗ್ತೆ ಕಳ್ಳೆ ನೀನು. ಅಬಾಬಾಬಾಬಾ ರಾಮ ಭಗವಂತ, ನಿನ್ ತಲೆಗದಿನ್ನು ಏನೇನು ಓಡ್ತಾವ ವಿಚಾರಗಳು ಗೊತ್ತಿಲ್ಲ ಕಳ್ಳೆ ಪಾಪ. ಅಲ್ಲ ಹೆಂಗ್ ಯೋಚನೆ ಮಾಡಿದ್ದೆ ನೋಡು. ಮೊದಲನೇ ದಿನ ಹೋದ್ರೆ ಸ್ಕೂ ಮೇಷ್ಟ್ರು ಕಸ ಹೊಡೆಯಕ್ಕೆ ಇಕ್ತಾರೆ ಅಂತ ಹೇಳ್ಬಿಟ್ಟು ಸ್ಕೂಲ್ಗೆ ತಪ್ಪಿಸ್ಕೊಂಡ್ಬಿಟ್ಟಿದ್ದಲ್ಲ, ಲೆಕ್ಕ ಹಾಕು. ಹಾ ಯಾ ಸುಮ್ಮನೆ ಕುಕ್ಕಳಜ್ಜಿ ಆತು. ನನ್ ಕಂಡ್ರೆ ನಿನ್ಗೆ ಆಗಲ್ವೇನಮ್ಮ, ಯಾವಾಗ್ಲೂ ನಾನು ಬೈತಾನೆ ಇರ್ಚ. ಹ್ಮ್ ಅಮ್ಮಯ್ಯ ಏನ್ ತಿಂಡಿ ಮಾಡತ್ ನೋಡಕ್ ಹೋಗಿ. ಹ್ಮ್ ಇವತ್ ಫಸ್ಟ್ನೇ ದಿನ ಚೆನ್ನಾಗಿರೋ ತಿಂಡಿ ಮಾಡಕ್ ಹೇಳು, ನಾನ್ ಸ್ಕೂಲ್ಗೆ ಹೋಗ್ತಾ ಇದ್ದೀನಿ. ಹ್ಮ್ ಅದನ್ ಬಿಟ್ಟು ಬಂದಿಲ್ ಬೈಕೊಂಡ್ ನಿಂತ್ಕೊಂಡೈತಿ ಅಜ್ಜಿ. ಹೋಗಜೆ ಅಮ್ಮ ಏನ್ ಅಡಿಗೆ ಮಾಡತ್ ನೋಡಕ್ ಹೋಗಿ. ಓ ಏನೋ ಪ್ರದಿ, ಇವಸ್ತಿನ ನಮ್ಮ ಅಂತಕ್ ಬತ್ತಾನೆ ಇರ್ಲಿಲ್ಲ. ಹಾ ಮೊದ್ಲಾಗಿದ್ರೆ ಸ್ಕೂಲ್ ಬ ಸ್ಕೂಲಿಗೆ ರಜೆ ಕೊಡ್ತಲೇನ, ಓಡ್ ಬರೋ ನಮ್ಮ ಅಂತಕ್ಕೆ ಮಂಜಿಲ್ವೇನತೆ ಮಂಜಿಲ್ವೇನತೆ ಅಂತಾನ. ಈ ಸಲ ಯಾಕ ಬಂದಿರ್ಲಿಲ್ಲ ಏನೋ? ರಜೆ ಕೊಟ್ಟಾರೆ ಅಂತಾನ. ನಿಮ್ಮ ಅಜ್ಜಿರೂರ್ಗ್ ಹೋಗಿದ್ದೆ ಸುಶೀಲತ್ತೆ? ಹ್ಞೂ ಮತ್ತೀಗ ಹೋಗಿದ್ವಿ, ಒಂದ್ ಹದಿನೈದು ದಿನ ಮಜ್ಜಿರೂರಾಗಿದ್ದೆ, ಒಂದ್ ವಾರ ತುಮಕೂರಾಗ ನಮ್ಮ ಮಾಮರ ಮನೆಗಿದ್ದೆ. ಹ್ಮ್ ಹ್ಮ್ ಇಲ್ಲೇ ಇದ್ನಲ್ಲ ಮಂಜನು ಆಟ ಆಡ್ತಾ ಇದ್ವಿ, ನಿಮ್ಮ ಅಂತಕ್ ಗೊತ್ತಿರ್ಲಿಲ್ಲ ಅಷ್ಟೇನಾ? ನಾನು ಮಂಜ ಎಲ್ಲ ಆಟ ಆಡ್ತಾ ಇದ್ವಿ. ಹಂಗಾರ ಹಂಗೇನು ಹ್ಮ್ ಓಡೋಗ್ರಿ ನೀನು ಮಂಜನೂ ಕೈ ಕಾಲು ಮಕ ಎಲ್ಲ ತೊಳ್ಕೊಂಬೋಗ್ರಿ. ಟೊಮಟೊ ಬಾತ್ ಮಾಡಿದ್ದೀನಿ ತಿಂಬಿ ಅಂತ್ರಿ. ಪಾಪ ಮಂಜಣ್ಣ ಓಡೋಗಪ್ಪ, ಸ್ಕೂಲ್ಗೆ ಹೋಗ್ತೀರಂತ ಇವತ್ತು? ಇನ್ನು ಹೊಲ್ಟಿಲ್ಲಮ್ಮ, ತಾಲಿ ಎಂಟೂವರೆ ಆಗೈತೆ. ನಮ್ಮ ಪಾಪ ಇನ್ನೂ ಈಗಿನ್ನು ಎದ್ದೆವು ನಮ್ಮ. ಹ್ಮ್ ಮಂಜ ಹುಡುಗಪ್ಪ ಕೈ ಕಾಲು ಮಕ್ಕ ತೊಳ್ಕೊಂಡು, ಇಲ್ಲಾಂದ್ರೆ ನೀರ್ ಕಾಸನಿ ನೀರ್ ಒಯ್ಕಂಚ ಸುಮ್ಮನೆ. ಎರಡು ಮೂರು ದಿನ ಆಯ್ತು ನೀನ್ ನೀರು ಒಯ್ಕೊಂಡು. ನೀರು ಕಾಸ್ತೀನಿ, ನೀರು ಒಯ್ಕೊಂಡು ಹೋಗು. ಹೆಂಗ ಫಸ್ಟ್ನೇ ದಿನ ಹೋಗ್ತಿದ್ಯಾ ಸ್ಕೂಲ್ಗೆ? ಹ್ಞೂ ಚಂದಾಕ್ ಹೋಗ್ಬೇಕು ಇವತ್ತು. ಹೊಸ ಹೊಸ ಬಟ್ಟೆ ಇಕ್ಕೊಂಡು ಹೊಸ ಬ್ಯಾಗ್ ತಕೊಂಡು ಹೋಗ್ಬೇಕು. ನಿಮ್ಮ ಅಪ್ಪ ಹೊಸ ಬ್ಯಾಗ್ ತಗೈತಿ, ನಾನು ಹೇಳಿಲ್ಲ, ಬಚಿಕ್ಕಿದ್ದೀನಿ. ಹ್ಞೂ ಇವತ್ತು ಹೊಸ ಬ್ಯಾಗ್ ತಗೊಂಡೋಗಿಂತೆ. ಹ್ಞೂ ಹುಡುಗ್ರಿ, ಪ್ರದೀಪನು ಬಂದೇವನ ಹೆಂಗುನು ಕೈ ತೊಳ್ಕೊಂಬ ಹೋಗ್ರಿ, ಬೇಕಾದ್ರೆ ಆಮೇಲೆ ನೀರು ಒಯ್ಕೊಂಬಿಂತೆ. ಈ ಕೈ ತೊಳ್ಕೊಂಬ ಹೋಗಿ. ಪಾಪ ಪ್ರದೀಪ ಹುಡುಗಪ್ಪ ನೀನು ಕೈ ತೊಳ್ಕೊಂಬ, ಇಬ್ರು ಟೊಮೆಟೊ ಬಾತ್ ತಿಂಬಿ ಅಂತ್ರಿ.
ಯಮೋ ನಾನು ನಾಳೆಗೆ ನೀರು ಒಯ್ಕೊಂತೀನಿ ಕಣಮ್ಮ, ಇವತ್ತು ಟೈಮ್ ಆಗ್ತೈತೆ, ನಾನು ನೀರು ಒಯ್ಕೊಂಡು ಹೋಗ್ಬೇಕಾರೆ. ಇವತ್ತು ಮಕ ತೊಳ್ಕೊಂಡು ಉಂಡು ಹೋಗ್ತೀನಿ, ನಾಳೆಗೆ ನೀರು ಒಯ್ಕೊಂತೀನಿ ಕಣಮ್ಮ.
ದರಿದ್ರದೋನೆ ದರಿದ್ರದೋನೆ ಹೋಗ, ನಿಮ್ಮ ಅಮ್ಮ ನೀರ್ ಕಾಸ್ತಾಳೆ, ನೀರ್ ಒಯ್ಕೊಂಡು ಹೋಗು. ಆಹಾ, ಫಸ್ಟ್ನೇ ದಿನ ಸ್ಕೂಲ್ಗೆ ಹೋಗ್ತಾ ಇದ್ದೀನಿ ಅಂತೀಯಾ, ಮಕ ತೊಳ್ಕೊಂಡು ಹೋಗ್ತಿ ಹಂಗೆ ಆಳ ಮಾರೆ ಬಿಟ್ಕೊಂಡು. ಹ್ಮ್, ಹೋಗ್, ನಿಮ್ಮ ಅಮ್ಮ ನೀರ್ ಕಾಸ್ತಾಳೆ ಈಗ. ಆಟೋದ್ಗೆ ಕೈ ಕಾಲು ತೊಳ್ಕೊಂಡು ಉಣ್ಣೋಗ್ರಿ ಹೋಗಿ. ಉಂಬೋಟತಿ ನೀರ್ ಕಾಯ್ತಾವ, ತೋಬೇಸಿಗೆ ಹಾಕವೆ, ಆ ಒಯ್ಕೊಂಡು ಹೋಗಿ ನಿಂತ್ರಿ. ನೀನು ನಿನ್ನ ಮಾರೆಗೆ ಬರೇ ದರಿದ್ರದ ಬುದ್ಧಿನ ಕಳೆ ನಿನಗಿರೋದು ಮಂಜ. ಹಾ, ಫಸ್ಟ್ನೇ ದಿನ ಹೋಗ್ತಾ ಇದೀವಿ ನಾವು ಸ್ಕೂಲ್ಗೆ, ಎಲ್ಲಾರಿಗಿಂತ ಚಂದಕ್ ನಾನು ಹೋಗ್ಬೇಕು ಅಂಬೋದೇನಿಲ್ಲ. ಆಳ ಮಾರೆ ಬಿಟ್ಕೊಂಡು ಕ್ವಾರ್ಮೇಶ್ ಬಂದೇವೆ, ಹಂಗೆ ಹೋಗ್ಬಿಡು ಸ್ಕೂಲ್ಗೆ. ಹ್ಮ್ ಹೊಸ ಹೊಸ ಬಟ್ಟೆ ಹಾಕೊಂಡು ಮೊದಲನೇ ದಿನ ಶಾರದಮ್ಮ ಕೈ ಮುಗಿದು ಹೋಗ್ಬೇಕು. ಹ್ಮ್ ಹೆಂಗೆ ತಾಯಿ ನಮ್ಮವ್ವ ಚಂದಕ್ಕಿರೋ ವಿದ್ಯಾ ಬುದ್ಧಿ ಕೊಡವ್ವ ಅಂತ ಹೇಳಿ ಕೈ ಮುಗಿದು ಹೋಗ್ಬೇಕು ಮೊದಲನೇ ದಿನ. ನಿಮ್ಮ ಅಪ್ಪ ಹೊಸ ಬ್ಯಾಗ್ ತಗೊಂಡ ತಂದೆವನಿ, ಅದನ್ನ ತಗೊಂಡು ಹೋಗ್ಬೇಕು. ಹಾ, ಅದನ್ ಬಿಟ್ಟು ಮಕ ತೊಳ್ಕೊಂಬಂದಂಗೆ ತಿಕ್ಕ ತೊಳ್ಕೊಂಬಂದಂಗೆ ನೀರು ಒಯ್ಕೊಂಬಂದಂಗೆ ಹೋಗ್ಕಾನಂತೆ. ಹೋಗು. ಈಗ ಟೊಮೆಟೊ ಬಾತ್ ಮಾಡ್ಯವಳೆ, ಪ್ರದೀಪನು ನೀನು ತಿಂದ್ರಿ, ಆಮೇಲೆ ನೀರ್ ಕಾಸ್ತಾಳೆ, ನೀರು ಒಯ್ಕೊಂಡು ನಿಂತಿ.
ಯಾ ಯಾಕಜ್ಜಿ ಹಿಂಗ್ ಬೈತೀಯ ಇವತ್ತು? ಹ್ಮ್ ಮೊದ್ಲಾಗಿದ್ರು ಬೈತಾನೆ ಇರ್ಲಿಲ್ಲ. ನನ್ ಕರೆ ಬಂಗಾರಿ, ನನ್ ಮುದ್ದು ಬಂಗಾರಿ ಅಂತಾನೆ ಮುದ್ದಿಸ್ತಿದ್ದೆ. ಇವಾಗ ಇವಾಗ ಆಲೆ ಬೈಯಕ್ ನಿಂತೈತಿ ಒಜ್ಜಿ. ಹ್ಮ್ ನೀರ್ ಒಯ್ಕೊಂಬ್ಲಿಲ್ಲ ಅಂತಂದ್ರೆ ದರಿದ್ರದನೆ ಅಂತ ಬೈಯೋದ್ ನೋಡಿ ಒಜ್ಜಿ. ಅಜಯ್ ಹ್ಮ್ ಹೋಗಸ್ಕೆ. ಹ್ಮ್ ಫಸ್ಟ್ನೇ ದಿನ ಸ್ಕೂಲ್ಗೆ ಹೋಗ್ತೀನಿ, ಹ್ಮ್ ಎಷ್ಟೇ ಒಂದ್ ಐವತ್ತು ರೂಪಾಯಿ ದುಡ್ಡು ಕೊಡು.
ಪಾಪ ಆಮೇಲೆ ಮಾತಾಡಿವಿಂತ್ರಿ, ನೀನು ನಿಮ್ಮ ಅಜ್ಜಿನೂ ಬೈನ ಸ್ಕೂಲಿಂದ ಬಚ್ಚಲ್ಲ ಅವಾಗ ಕುತ್ಕೊಂಡು ಮಾತಾಡಿವಿಂತ್ರಿ. ಇವಾಗ ಕೈ ತೊಳ್ಕೊಂಬೋಗಿ ಹೋಗಿ. ಪ್ರದೀಪನು ಬಂದೇವನೆ, ಅವನು ಒಂದಿಟ್ಟು ಟೊಮೆಟೊ ಬಾತ್ ತಿಂದು ಹೋಗ್ಕಾನೆ. ಹುಡುಗ್ರಿ ಕೈ ತೊಳ್ಕೊಂಬೋಗ್ರಿ ಹೋಗಿ.
ಯಮೋ ಯಮೋಯ್, ಮತ್ತೆ ಅಜ್ಜಿನ ಇಲ್ಲ ನೀನ ಐವತ್ತು ರೂಪಾಯಿ ಕೊಡ್ರಮ್ಮ ಇವತ್ತು. ಹ್ಮ್ ಏನ್ ಗೊತ್ತಾ, ಹ್ಮ್ ಹೊಸ ಪೆನ್ ತಗಬೇಕು, ಒಂದು ಸ್ಕೆಚ್ ಪೆನ್ನಿಂದು ತಗೋಬೇಕಣಮ್ಮ. ಹ್ಮ್ ಚಿತ್ರ ಬಿಡ್ಸಕ್ಕೆ ಹೇಳ್ತಾರೆ. ಯಮೋ ಐವತ್ತು ರೂಪಾಯಿ ಕೊಡ್ತೀರೇನಮ್ಮ ಇವತ್ತು?
ಏ ಅಮ್ಮಣ್ಣಿ ಸುಶೀಲಮ್ಮ, ಇವನು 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 ಹಸ ಸೂರ ಇವನು. ಹ್ಮ್ ಇದು ಫಸ್ಟ್ನೇ ದಿನ ಹೋಗ್ತಾ ಇದ್ದಾನೆ, ಪೆನ್ ತಾಬೇಕು, ಸ್ಕೆಚ್ ಪೆನ್ ತಾಬೇಕು, ಹಾ ಅದನ್ ತಾಬೇಕು ಇದನ್ ತಾಬೇಕು ಅಂತ ಐವತ್ತು ರೂಪಾಯಿ ಕೇಳ್ತಾನೆ ಇಲ್ಲ ಅಮ್ಮಣ್ಣಿ. ಹಾ, ನಮ್ಮನ್ನ ದಡ್ರು ಅನ್ಕೊಂಬಿಟ್ಟೆವನು ಇವನು. ಹಾ, ಆಯ್ಕಂತ ತಿಂಬಕ್ಕೆ ಅಂಗಡಿ ಸಾಲ್ನಾಕ್ ಹೋಗಿ. ಓಹೋ, ಇವನು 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 ಕಮ್ಮಿ ಪುರ್ಸಲ್ಲ ಇವನು. ಹ್ಮ್ ಯಾತ ಆಯ್ಕ ಚಕ್ಲಿ ನಿಪ್ಪಟ್ಟು ಹಾಲ್ಕೋವ, ಹಾ ಐಸ್ಕ್ಯಾಂಡಿ ಪೈಸ್ಕ್ಯಾಂಡಿ ಬತ್ತಾವಲ್ಲ, ಬಿಕ್ಕೆಣ್ಣು ಹಳಸಿನ ತೊಳೆ ಇವೆಲ್ಲ ಬರ್ತಾವಲ್ಲ ಊರಕ್ಕಿ, ಅವನ್ನ ತಾಂಡು ತಿಂಬಕ್ಕೆ ಐವತ್ತು ರೂಪಾಯಿ ಕೇಳ್ತಾ ಇದ್ದಾನೆ. ಹ್ಮ್ ಇನ್ನ ಆ, ಹಂಗೆ ಕೇಳಿದ್ರೆ ಬೈತಾರೆ ಅಂದು ನಾನು ಸ್ಕೆಚ್ ಪೆನ್ ತಾಬೇಕು, ನಾನು ಜಾಮೆಟ್ರಿ ಬಾಕ್ಸ್ ತಾಬೇಕು, ಅದೊಂದು ತಾಬೇಕು, ಇದೊಂದು ತಾಬೇಕು ಅಂತ ಹೇಳ್ತಾ ಇದ್ದಾನೆ. ಹ್ಮ್ ಯಾ ಸುಮ್ಮನೆ ಕುಕಾಜಿ ಕಂಡವ್ರಿ. ಹ್ಮ್ ಅವ ಅಮ್ಮ ಹೆಂಗ ದುಡ್ಡು ಕೊಡ್ತೈತೆ, ಇವಾಗ ಅದನ್ನ ಕೆಡ್ಸಕ್ ಬರ್ತೈತಿ. ಹ್ಮ್ ಸುಮ್ಮ ಕುಕ, ನಿನ್ ಕೈಲಿ ಆಗಲ್ಲ ತಾನೇ ಕೊಡಕ್ಕೆ, ನೀನ್ ಯಾಕೆ ಹಂಗ್ ಮಾತಾಡ್ಚ? ಹ್ಮ್ ನಾನ್ ಸ್ಕೆಚ್ ಪೆನ್ ತಾಮಾಕೇನ, ಸ್ಕೆಚ್ ಪೆನ್ನು, ಪೆನ್ಸಿಲ್ಲು, ಮೆಂಡರು, ಅಟ್ಸ ರಬ್ಬರು, ಒಂದು ಹೊಸ ಜಾಮೆಟ್ರಿ ಬಾಕ್ಸ್ ಎಲ್ಲ ತಾಬೇಕು ಅಂತ ಅನ್ಕೊಂಡಿದೀನಿ. ಹ್ಮ್ ನಾನೇ ತಿಂಬಕ್ ಹೋಗಲ್ಲ. ಇವು ಜೋಳದ್ ನೋಡಿ ಹೆಂಗೆ ಹೇಳ್ತೈತೆ ಹಂಗೇನ. ನಿನ್ ಕೈಲಿ ಆಗಲ್ಲ ತಾನೇ ಕೊಡಕ್, ಸುಮ್ನಿರು ನೀನು. ಹ್ಮ್ ಎಲ್ಲ ಕೆಡಿಸ್ತೈತಿ ಅಜ್ಜಿ. ಹ್ಮ್ ಐತ್ ಕಣಜ್ಜಿ ನಿನಗೆ ಸ್ಕೂಲಿಂದ ಬತ್ತಿನ ತಡಿ ಒಂದ್ರ ಒಟ್ಟು ಐತಿ. ಹ್ಮ್ ಪಾಪ ಎಮ್ಮೆ ಗೊಡ್ಡ ಹಿಡ್ಕೊಂಬಾರ, ಪಾಪ ಎಮ್ಮಿಗ್ ನೀರ್ ಕೊಡ್ಸೋ, ಪಾಪ ಎಮ್ಮಿಗ್ ಹುಲ್ಲಾಕೋ, ಪಾಪ ನಂಗೆ ಕೋಲ್ ಕೊಡೋ, ನಂಗೆ ಸೊಂಟ ನೈತೈತೆ, ತಲನ ತನ್ಕೊಂಡ್ ಕೊಡೋ, ಪಾಪ ಮಾತಾಡ್ ತನ್ಕೊಂಡ್ ಕೊಡೋ ಅಂತಲ್ಲ ಅವಾಗ ಐತಿ. ನಾನು ಏನು ತನ್ಕೊಂಡ್ ಕೊಡಲ್ಲ ಅವಾಗ. ಆ ಚಾಡಿ ಚಾಡಿ ಹೇಳ್ಚ ನಮ್ಮ ಅಮ್ಮಯ್ಯಗೆ. ಹ್ಮ್ ಕೆಲ್ಸ ಹೇಳು ನನ್ಗೆ ಐತಿ, ನಿನ್ಗೆ ಏನು ಮಾಡ್ಕೊಂಡ್ ಕೊಡಲ್ಲ. ಹಂಗಾರ ಹಂಗೇನು ಏನು ಬದುಕು ಬಾಳು ಮಾಡ್ಕೊಡಲ್ವೇ ನನಗೆ? ಹ್ಮ್ ಸರಿ ಕಣಪ್ಪ, ಆತು, ಮಾಡ್ಕೊಡ್ಬೇಡ. ನಿಮ್ ಪಿ ಟಿ ಮೇಷ್ಟ್ರು ಆ, ಪುಟ್ರಂಗಜ್ಜಿ ಮಾತಾಡ್ಸಿ ಜಾಸ್ತಿ ದಿನ ಆಗೈತಿ ಅಂತಿದ್ರು. ಆ, ಒಂದ್ಸಲಿ ಸ್ಕೂಲ್ ಕಡೆಗೆ ಓಡಾಡ್ಕೊಂಡ್ ಬರ್ತೀನಿ ಆಮೇಲೆ. ಹಾ ಬಂದು ಆ, ನಿಮ್ ಪಿ ಟಿ ಮೇಷ್ಟ್ರು ಮಾತಾಡ್ಸ್ಕೊಂಡ್ ಬರ್ತೀನಿ. ನೀನೇನು ಬದುಕು ಬಾಳು ಮಾಡ್ಕೊಡ್ಬೇಡ ನನಗೆ. ಆ, ನಾನು ನಿಮ್ ಪಿ ಟಿ ಮೇಷ್ಟ್ರನ್ ಮಾತಾಡಿಸ್ಕೊಂಡು ಬರ್ತೀನಿ. ಹೆಂಗ? ಹ್ಮ್ ಸರಿ ಸರಿ ಆತು ನಡಿ.
ಯಮ ನೋಡಮ್ಮ, ಈ ಅಜ್ಜಿನ ಎದುರಿಸ್ತೈತ್ ನನಗೆ. ಆ? ಆಮೇಲೆ ಸ್ಕೂಲ್ ತಕ್ ಬರ್ತೀನಿ, ಪಿ ಟಿ ಮೇಸ್ಟ್ರಿಗೆ ಹೇಳ್ತೀನಿ ಅಂತ ಹೆಂಗ್ ಹೇಳ್ತೈತ್ ನೋಡಿ ಅಜ್ಜಿ. ಆ, ಹಿಂಗಾದ್ರೆ ನಾನು ಸ್ಕೂಲ್ಗೆ ಹೋಗಲ್ಲ, ಹೋಗು. ಓ, ಈ ಅಜ್ಜಿ ನಾನು ಎದುರಿಸ್ತೈತೆ. ಯಮ್ಮ, ಈ ಅಜ್ಜಿಗೆ ಹೇಳಮ್ಮ ಸ್ಕೂಲ್ ತಕ್ ಬರ್ಬೇಡ ಅಂತಾನ.
ಸೊ ಸುಮ್ಕಿರತೆ ಅತ್ತ, ಅವ್ನ ಹೆಂಗ ಸ್ಕೂಲ್ಗೆ ಹೊಲ್ಟವನತ್ತ ಹೋದ್ರು ಹೋಗ್ಲಿ. ಏ ನಿಮ್ಮಿಬ್ಬರದೇ ಯಾಕೈತ್ ರಾಮಣ್ಣವ್ ನನಗೆ. ಹ್ಞೂ ಹ್ಞೂ ಸುಮ್ಕಿರು ಪಾಪ. ಹ್ಞೂ ಹೋಗಪ್ಪ, ಹೋಗಲ್ಲ ಮಂಜ. ಉಣ್ಣತ್ ಯೋಸ್ ನೀನ್ ನನಗೆ ರೋಸ್ತಿ ಅತ್ತ. ಏ ಉಣ್ಣೋಗ್ ಹೋಗಿ ಉಂಡು ಸ್ಕೂಲ್ಗೆ ಹೋಗು. ಹಾ ಈ ಒಂದು ಇಪ್ಪತ್ತು ರೂಪಾಯಿ ಐತ್ ಕೊಡ್ತೀನಿ, ಹ್ಞೂ ಸ್ಕೂಲ್ಗೆ ಹೋಗು. ಲೋ ಮಂಜ, ಒತ್ತಾಕೈತ್ ಕಣ್ಲ ಸ್ಕೂಲ್ಗೆ. ಸುಶೀಲತ್ತೆ, ನಾನು ಹೋಗ್ತೀನಿ. ಮಂಜವ್ರ ಅಪ್ಪನು ಅಲ್ಡ ಕೇಳು. ಹಾ ನಂಗೇನು ಟೊಮೆಟೊ ಬ್ಯಾತ್ ಬಾ ಟೊಮೆಟೊ ಬ್ಯಾತ್ ಬೇಡ. ಮನೆಗೆ ಅಮ್ಮ ಯಾ ದೋಸೆ ಹೋಯ್ತಾ ಇದ್ದು, ದೋಸೆ ತಿಂದು ಹೋಗ್ತೀನಿ ನಾನು. ರಪ್ನ ಅಲ್ಡ ಕೇಳಿ ಅವ್ನ ಮಂಜಿಗೆ. ಇದ್ಯಾಕಪ್ಪಯ್ಯ ಪಿ ಟಿ ಮೇಷ್ಟ್ರು ಅಂತಲೇನ ಟೊಮೆಟೊ ಬಾತ್ ತಿಂದಂಗೆ ಅದೇ ಹೋಗ್ತಿದ್ಯ? ನಾನೇ ಸ್ಕೂಲ್ ತಕ್ ಬರಲ್ಲ. ಹ್ಞೂ ತಿಂದು ಹೋಗು ಟೊಮೆಟೊ ಬಾತ್ನ. ಹ್ಞೂ ಬೇಡ ಕಣಜಿ, ನಂಗೇನು ಬೇಡ. ನಮ್ಮ ಮನೆಗೆ ದೋಸೆ ಒಯ್ದಾರ, ನಾನು ತಿಂದು ಹೋಗ್ತೀನಿ. ಪಾಪ ಒಂದ್ ಕೆಲಸ ಮಾಡು, ಎಡ್ಲೆಗೆ ತೋ ಬೆಚ್ಚಗಾಗ್ಯಾವ ನೀರು, ಅವ್ನು ತೋಡ್ತೀನಿ. ಹೋಗ್ ಅಂಗಿ ಬಿಚ್ಚಾಕಿ ನೀರು ಒಯ್ಕೊ ಹೋಗೋಗ್ರ ಅಪ್ಪನ, ಅವ್ನ್ ಪ್ರದೀಪ್ ಬರೋ ಹೊಟ್ಟೋದ್ಕಿ.
ಸರಿ ಆತು, ಅಪ್ಪನ್ ತೋಡ ಹೋಗಿ ಲುಜ್ಕೊಂತೀನಿ ಆಟೋತ್ಗೆ.
ನಿಮ್ಮನ್ಗೊಳಗು ಹಿಂಗೇನೆ ಹುಡುಗರು ಸ್ಕೂಲ್ಗೆ ಹೋಗ್ಬೇಕಾರೆ? ಅಯ್ಯ ಅಯ್ಯ ಇದು ನಮ್ಮ ಹುಡುಗ ಸೀಮೆ ಕೆಡ್ಸಿದ್ದು. ಹ್ಮ್ ನಿಮ್ಮ ಹುಡ ನಿಮ್ಮನೆಗೂ ಇಂಥ ಹುಡುಗರಿದ್ರೆ ಕಮೆಂಟ್ ಮಾಡ್ರಿ, ನೋಡೋಣ ಏನೇನ್ ಮಾಡ್ತವೆ.